ನಾವತ್ತು ಮಾಡಕತ್ತಿರೋ Uttar Karnataka special ಜೋಳದ ರೊಟ್ಟಿ ರೀ. ನೋಡ್ರಿ, ಜಿಗಟಿ ನೀರು ಇಟ್ಕೊಂಡೇನಿ, ನೀರು ಕಾಯಕತ್ತಾವ್ರಿ. ಈ ಕಡೆ ಕಾಮನ್ಗ್ಯಾಗ ಹಿಟ್ಟು ಸಾಣಿಸ್ಕೊಳಕತ್ತೀನಿ ರೀ ನಾನು. ಅಂದ್ರೆ ಅದ್ರಾಗ ಗಿರಣಿ ಹಾಕೋಸ್ಕೊಂಬಂದಿರ್ತೀವಲ್ಲ, ಕಾಳು ಪಾಳು ಬಿದ್ದಿರ್ತಾವಂದು ಚಂದಾಗ ಸಾಣಿಸ್ಕೊಳಕತ್ತೀನಿ ರೀ. ಸಾಣಿಸ್ಕೊಂಡು ನಡ್ರಾಕಲ್ದ ಹಿಟ್ಟೆಲ್ಲ ತಕ್ಕೊಂಡು ಗುಂಡಿ ಮಾಡ್ಕೋಬೇಕ್ರಿ ಅದನ್ನು ಜಿಗಟಿ ನೀರು ಹಾಕೊಳಕ. ನೋಡಿರಿ, ನಾ ಹೆಂಗೆ ತೆಗಿತೀನಿ ನೋಡಿರಿ ಹೊರಗೆ ಹಿಟ್ಟೆಲ್ಲ. ಈಗ ನೋಡಿರಿ, ಜಿಗಟಿ ನೀರು ತೊಗೊಂಡು ಒಲೆ ಮ್ಯಾಗ ಓದಾಡಕತ್ತವು, ಅವನ್ನ ಆ ಗುಂಡಿ ಒಳಗೆ ಹಾಕ್ಕೊಂತೀನಿ ನೋಡಿ. ನೋಡಿರಿ, ಈಗ ಜಿಗಟ್ ಚಂದಾಗ ಕಲಸ್ಕೋಬೇಕ್ರಿ. ನೋಡಿರಿ, ಅದೆಲ್ಲ ಹಿಟ್ಟು ಸ್ವಲ್ಪ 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 ತೊಗೊಂತ ನೀರಿನಾಗೆಲ್ಲ ಮಿಕ್ಸ್ ಮಾಡ್ಕೊತ ಬರ್ಬೇಕ್ರಿ. ಹೌದ್ರೆ ಹೆಂಗೆ ಮಿಕ್ಸ್ ಹಾಕ್ಕೊಂತ ಬರಾಕತ್ತೈತೆ ನೋಡಿ, ಅದು ಗಟ್ಟಿ ಹಾಕ್ಕೊಂತ ಬರ್ಬೇಕ್ರಿ. ನೋಡಿರಿ, ಈ ಹದ ಬರ್ಬೇಕು. ನಾನು ಈಗ ಮಾಡ್ಕೊಂಡೇನಿ ನೋಡಿರಿ. ಅದಕ್ಕೆ ಚಮಚಕ್ಕೆ ಹತ್ಕೊಂಡಿದ್ದ ಹಿಟ್ಟನ್ನ ಹಿಟ್ಟಾದ್ರೆ ಹಾಕಿ ತೊಗೊಬೋದು, ಇಲ್ಲಿಕಂದ್ರೆ ನೀರು ಹಚ್ಚಿ ತೊಳ್ಕೊಬೋದು ರೀ. ಅದಕ್ಕೀಗ ಸ್ವಲ್ಪ ಹಿಟ್ಟು ಮ್ಯಾಗ ಹಾಕೋಬೇಕ್ರಿ. ನಿಮ್ಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋಬೇಕ್ರಿ, ಸ್ವಲ್ಪ ಬೇಕಾದ್ರೆ ಸ್ವಲ್ಪ ಹಾಕೋಬೇಕು. ಸುತ್ತಾರ ಉಳ್ದಿದ್ದ ಹಿಟ್ಟೆಲ್ಲ ತಕ್ಕೊಂತೀನಿ ನೋಡಿರಿ ನನ್ನ ಬುಟ್ಟಿಗೆ. ಅದು ಮತ್ತು ಜಾಸ್ತಿ ಆತಂದ್ರೆ ಹಿಟ್ಟು ಗಟ್ಟಿ ಆಗತ್ತೆ ರೀ. ಹಿಟ್ಟು ಗಟ್ಟಿನೂ ಆಗಬಾರ್ದು, ಇತ್ತಾಗ ಅಳಕು ಆಗಬಾರ್ದು ರೀ, ಒಂದು ಮೀಡಿಯಮ್ ಇರ್ಬೇಕು ರೀ. ನೋಡಿರಿ, ಈಗ ಚಂದಾಗ ನಾದ್ಕೊಳಕತ್ತೇನೆ ರೀ. ಎರಡು ಕೈಲಿ ಹತ್ತಿಕ್ಕಿ ನಾದ್ಬೇಕು ರೀ. ಹೌದ್ರಿ, ಹೆಂಗೆ ಬರ್ತೈತೆ ನೋಡಿರಿ. ಬಿಸಿ ಇರ್ತೈತೆ ರೀ, ನೋಡ್ಕೊಂಡಾರಿ. ಹಂಗೇನಾರ ಸ್ವಲ್ಪ ಜಾಸ್ತಿ ಗಟ್ಟಿ ಹಾಕ ಅಂತಂದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕು ರೀ. ನೋಡಿರಿ ಹೆಂಗೆ ನಾದ್ತೀನಿ ನೋಡಿರಿ ನಾ ಚರ ಚರ. ಹಿಟ್ಟು ಹಿಂಗೆ ಹದ ಬರ್ಬೇಕು ರೀ. ಅದು ಕೈಯಾಗ ನಾದಕ್ಕೆ ಹಂಗೆ ನಾದ್ಕೊಂಡು ನಾದ್ಕೊಂತ ಕೈ ಬಿಡ್ದಂಗೆ ನಾದ್ಬೇಕು ರೀ ಅದನ್ನು. ನೋಡಿರಿ ಹೆಂಗೆ ಚರ ಚರ ನಾದ್ಕೊತೀವಿ ನಾವು. ಬಡಿಯೋರು ಸ್ವಲ್ಪ ಅಳಕ ಮಾಡ್ಕೊತಾರೆ, ನಾವು ಈಗ ಲಟ್ಸಾಕತ್ತೀವಿ ರೀ. ಹಂಗಾಗಿ ಇದನ್ನು ಇಷ್ಟು ಲೆವೆ ಹದ ತೊಗೊಂಡೈತೆ ನೋಡಿರಿ, ಕಾದೈತಲ್ರಿ. ಈಗ ನೋಡಿರಿ ನಾವು ಲಟ್ಸ್ಕೊಳಕತ್ತೀವಿ. ಬಡಿಬೇಕಾದ್ರೆ ಸ್ವಲ್ಪ ಹಿಟ್ಟು ಅಳಕ ಮಾಡ್ಕೋಬೇಕ್ರಿ, ನಾವು ಲಟ್ಟಿಸ್ಕೊಳ್ಳೋದ್ರಿಂದ ಗಟ್ಟಿ ಮಾಡ್ಕೊಂಡೇವ್ರಿ. ಈಗ ನೋಡಿರಿ, ರೌಂಡಾಗಿ ಅಲ್ಲೇ ಲಟ್ಟಿಸ್ಕೋಬೇಕ್ರಿ ಕಾಮನಿಗೆ. ನಾವು ಹಾಳಿ ಕಟ್ಕೊಂಡೇವ್ರಿ ಇಲ್ಲ ತಗೊಂಡಿಗೆ, ಯಾಕಂದ್ರೆ ಹಾಳಿ ಕಟ್ಕೊಲಿಕ್ಕಂದ್ರೆ ಇಲ್ಲಿಕ್ಕಂದ್ರೆ ರೊಟ್ಟಿ ಹತ್ಕೊಂತೇವ್ರಿ ಇಲ್ಲ ತಗೊಂಡು. ಇವಾಗ ಆ ರೊಟ್ಟಿ ತೊಗೊಂಡು ಕೈಯಾಗ ತೆವ್ಯಾಗ ಹಾಕ್ತೀನಿ ನೋಡಿ. ಹಂಚು ಕಾದೈತ್ರಿ ನಮ್ಮದು ಕಿನ್ ನೋಡಿರಿ. ಈಗ ಅದಕ್ಕೆ ತುಂಬಾಗ ನೀರು ಹಚ್ಕೊತೀವಿ ರೀ ನಾವು. ನೀರಿನ ಅರ್ಬಿ ತೊಗೊಂಡು ಆದರೆ ತುಂಬಾಗ ನೀರು ಹಚ್ಕೋಬೇಕ್ರಿ ಅದಕ್ಕೆ.
ಹೌದ್ರಿ, ತುಂಬ ಪೂರ್ತಿ ಎಲ್ಲಿ ಜಾಗ ಬಿಡ್ದಂಗೆ ನೀರು ಹಚ್ಕೋಬೇಕು ರೀ. ಅದೊಂದಿಟ್ಟು ಒಂದು ಸೈಡ್ ಬೇಯ್ಬೇಕು ರೀ. ಬೇಯ್ದ್ಮ್ಯಾಗ ಹೊಳಸಿ ಹಾಕ್ಕೊಂತೀವಿ ರೀ. ನೋಡಿರಿ, ಇವಾಗ ಹೊಳಸಿ ಹಾಕ್ಕೊಂತೀನಿ ನೋಡಿರಿ. ಕಾಣ್ತೈತ್ರಿ ಹೆಂಗೆ ಚಂದ ಬೆಂದೈತೆ ನೋಡಿರಿ. ಒಂದು ಸೈಡ್ ಹೆಂಗೆ ಉಬ್ಬತ್ತೆ ನೋಡಿರಿ ಅದು. ಸಿದಿದ ರೊಟ್ಟಿ ಉಬ್ಬಿದ್ರೆ ಮಸ್ತ್ ಕಾಣ್ತಾವ್ರಿ. ಸ್ವಲ್ಪ ಕೈಲಿ ಇದು ಮಾಡ್ಕೋಬೇಕ್ರಿ. ಕೈ ಸುಡ್ತೈತೆ ಅಂದ್ರೆ ಚಮಚಲಾರು ಇದು ಮಾಡ್ಕೋಬೇಕು, ಪ್ರೆಸ್ ಮಾಡ್ಬೇಕ್ರಿ ಅದನ್ನು. ನೋಡಿರಿ ಈಗ ಹೆಂಗೆ ಉಬ್ಬಕತ್ತೈತಿ ರೊಟ್ಟಿ. ಕೈಯಲ್ಲೇ ಸ್ವಲ್ಪ ಒತ್ತಿದ್ರೆ ಆಲ್ಮೋಸ್ಟ್ ಆಲ್ ಚಲೋ ಆಗ್ತೈತಿ ರೊಟ್ಟಿ. ನೋಡಿರಿ ಇವಾಗ ಹೊಳಿಸಿ ಹಾಕ್ಕೊತ ಇರ್ಬೇಕ್ರಿ ಅದನ್ನು. ಈಗ ನೋಡಿರಿ, ತಕ್ಕೊಂಡು ನೋಡಿರಿ ನಾ ಹಂಚಿನಾಗಿಂದ ಹೆಂಗೆ ಕಾಣ್ತೈತೆ ನೋಡಿರಿ. ಹಿಂದೂ ಸರಿಯಾಗಿ ಬೇಯ್ದಿರ್ಬೇಕು. ಮತ್ತೊಂದು ಮಾಡಿ ತೋರ್ಸಕತ್ತೇನೆ ರೀ ನಿಮಗೆ. ಸ್ವಲ್ಪ ಹಿಟ್ಟು ತೊಗೊಂಡು ಉಳಿ ಮಾಡ್ಕೊಂಡು ಹಿಂಗೆ ಚಂದಾಗ ರೌಂಡಾಗಿ ಮಾಡ್ಕೋಬೇಕ್ರಿ. ಅದನ್ನು ಮಾಡಿಕೊಂಡು ಚಂದಾಗಿ ರೌಂಡಾಗಿ ಲಟ್ಟಿಸ್ಕೋಬೇಕ್ರಿ. ಇದನ್ನು ಎತ್ತಿ ಹಾಕೋಬಾರ್ದ್ರಿ, ಹಂಗೆ ಅಲ್ಲಿ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಬೇಕಾದ್ರೆ ಅಂಟ್ಕೊಳಕತ್ರ ಸ್ವಲ್ಪ ಒಣ ಹಿಟ್ಟು ಹಾಕ್ಕೋಬೇಕ್ರಿ ಮೇಲೆ. ನೋಡಿರಿ ಎಷ್ಟು ಚಂದ ಬರ್ತೈತೆ ನೋಡಿರಿ. ಭಾಳ ಪ್ರೆಷರ್ ಹಾಕ್ಬಾರ್ದ್ರಿ ಅದ್ರ ಮೇಲೆ, ಹಿತ್ತಾಗತ್ತಿ ಇದನ್ನು ಮಾಡಬಾರ್ದ್ರಿ, ಒಂದು ಲೆಕ್ಕಕ್ಕೆ ಲಟ್ಟಿಸ್ಕೋಬೇಕ್ರಿ. ನೋಡಿರಿ ಇದು ಒಂದು ರೊಟ್ಟಿ ಬೇಯಿಸಿ ತೋರಿಸ್ತೀನಿ ನಿಮಗೆ ನಾನು. ಹೌದ್ರಿ, ನೀಟಾಗಿ ಮಾಡಿಕೊಂಡು ಅದಕ್ಕೂ ನೀರು ಹಚ್ಕೊತೀನಿ ರೀ. ನಾವು ಒಂದು ರೊಟ್ಟಿ ಆಗೋರ್ಗು ಇನ್ನೊಂದು ರೊಟ್ಟಿ ರೆಡಿ ಮಾಡ್ಕೊತಿರ್ತೀವಿ ರೀ ಇಲ್ಲಿ ಮಾಡೋಕೆ. ಕಲಿಯೋರು ನಿಧಾನ ಮಾಡಿದ್ರೆ ನಡೀತದೆ, ಅದಕ್ಕೆ ಏನು ಸಮಸ್ಯೆ ಇಲ್ಲ. ನೋಡಿರಿ ಚಂದ ಬರ್ತೈತೆ ನೋಡಿರಿ. ಪಲ್ಯ ಸಾರು ಏನಾದ್ರು ಹಚ್ಕೊತೀನಿ ನೋಡಿರಿ, ಅದ್ರಾಗ ಕಡಿ ಮೊಸರು ಖಾರ. ನೋಡಿರಿ ಹೆಂಗೆ ಬಂದವ ನೋಡಿರಿ ನನ್ನ ರೊಟ್ಟಿ.